ಹಾಯ್ ಸ್ನೇಹಿತರೆ, Welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ರಾಗಿ ಬೆಲೆಗಳನ್ನು, ದಿನಾಂಕ 23-1-2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ಮೊದಲಾಗಿ ಅರಸೀಕೆರೆ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ರಾಗಿ, ಸ್ಥಳೀಯ ರಾಗಿ ಕನಿಷ್ಠ ಬೆಲೆ 3040, ಗರಿಷ್ಠ ಬೆಲೆ, ಅದೇ ವಿಧವಾಗಿ ಮಧ್ಯಸ್ಥ ಬೆಲೆ ಸಹ 3040 ರೂಪಾಯಿ ಇದೆ. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ರಾಗಿ ಕನಿಷ್ಠ ಬೆಲೆ 2969, ಮ್ಯಾಕ್ಸಿಮಮ್ ಬೆಲೆ 3211, ಮಧ್ಯಸ್ಥ ಬೆಲೆ 3096. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಉತ್ತಮ ವೆರೈಟಿ ರಾಗಿ ಕನಿಷ್ಠ ಬೆಲೆ 4000, ಮ್ಯಾಕ್ಸಿಮಮ್ ಬೆಲೆ 4200, ಮಧ್ಯಸ್ಥ ಬೆಲೆ 4100. ಹರಪನಹಳ್ಳಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ರಾಗಿ ಕನಿಷ್ಠ ಬೆಲೆ 2290, ಮ್ಯಾಕ್ಸಿಮಮ್ ಬೆಲೆ 2200, 2950, ಮಧ್ಯಸ್ಥ ಬೆಲೆ 2635. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ರಾಗಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಲೇಟೆಸ್ಟ್ ಕೃಷಿ ಮಾರ್ಕೆಟ್ ಬೆಲೆಗಳ ವೀಡಿಯೋಸ್ಗಾಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.